ಶ್ರೀ
ಶ್ರೀ
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ
ಸಮಪ್ರಭಾ
ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯಸು ಸರ್ವದ ಎನ್ನುತ್ತಾ
ಎನ್ನುತ್ತಾ
ಪ್ರಥಮದಲ್ಲಿ ಬಂದು
ಬಂದು ಬಂದು
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ
ಯಾರೀಪ? ಸ್ವಲ್ಪ ಸೌಂಡ್ ಬಿಡೋಣ.
ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಭಕ್ತಿಯ ನಮಸ್ಕಾರಗಳನ್ನು ಸಲ್ಲಿಸಿ
ಸಲ್ಲಿಸಿ
ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದು
ಉದ್ಭವಿಸಿ ಬಂದು
ಅರಿತು ಏಳುನೂರು ವರ್ಷ ಅರಿಯದೆ ಏಳ್ನೂರು ವರ್ಷ ಜಗತ್ತನ್ನೇ ಸಂಚಾರಗೈದು
ಗೈದು ಗೈದು
ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬರತಕ್ಕಂಥ ಭವಿಷ್ಯ ವಾಣಿಯನ್ನು ನುಡಿದಿರ್ತಕ್ಕಂಥವ್ರು
ಯಾರೀಪ ಇವರು?
ರೇವಣ್ಣ ಸಿದ್ದೇಶ್ವರರನ್ನ ನನ್ನ ಹೃದಯ ಮಂದಿರದಲ್ಲಿ ಆಹ್ವಾನಿಸಿಕೊಂಡು
ಆಹ್ವಾನಿಸಿಕೊಂಡು
ರೇವಣ್ಣ ಸಿದ್ದೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಇವ್ರು ಯಾರೀಪ?
ಸೂರಮದೇವಿಯ ಸುತ ಬರಮದೇವರ ಕಂದ ಕಳವಿ ನಾರಾಯಣಗೌಡರ ಅಳಿಯ ಕಾಮರತಿಯ ಹಿರಿಯ ಅಕ್ಕಮಾಯವನ ತಮ್ಮನಾಗಿ
ತಮ್ಮನಾಗಿ
ಧರಣಿ ಮೇಲೆ ಇರ್ತಕ್ಕಂಥ ದುಷ್ಟ ದೈತರನ್ನ ಮರ್ದನ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆಗೈದು
ಗೈದು ಗೈದು
ಹಾಲ ಮತದ ಕುಲ ದೈವ ಅನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ
ಯಾರೀಪ ನಮ್ಮಪ್ಪ?
ಶಿವಸಿದ್ಧ ಬೀರೇಶ್ವರನ ಪಾದಕ್ಕೂ ಕೂಡ ಭಕ್ತಿಯ ನಮಸ್ಕಾರಗಳನ್ನು ಸಲ್ಲಿಸಿ
ಸಲ್ಲಿಸಿ
ಬೀರೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಯಾರೀಪ ಇವರು?
ಕಾಡಿದ್ದ ಗುರುವಿಗೆ ಹುಲಿಗಿಣ್ಣವನ್ನು ತಂದ ಉಣಿಸಿ.
ಹೌದು ಹೌದು.
ಏನು ಉಣಿಸಿ?
ಕಾಡಿದ ಗುರುವಿಗೆ ಹುಲಿಗಣ್ಣವನ್ನು ತಂದುಣಿಸಿ.
ಕಾಡಿದ್ದ ಗುರುವಿಗೆ ಹುಲಿಗಿಣ್ಣವನ್ನು ತಂದ ಉಣಿಸಿ ಜತ್ತಿ ನಾರಾಯಣಪುರ ನಾಮವನ್ನು ಅಳಸಿ ಹುಲಜಂತಿ ಅನಸಿ.
ಹೌದಾ?
ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದೊಳಗ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು
ಯಾರೀಪ?
ಮಹಿಮಾ ಪುರುಷನು, ಸಿದ್ಧಿ ಪುರುಷನು, ಪವಾಡ ಪುರುಷನು, ತ್ರಿಕಾಲ ಜ್ಞಾನಿಯಾಗಿರ್ತಕ್ಕಂಥ
ಹೌದಪ್ಪ ಹೌದು. ಯಾರು?
ನನ್ನಪ್ಪ ಮುತ್ಯ ಮಾಳಿಂಗರನ ಪಾದಕ್ಕೂ ಕೂಡ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸಿ
ಸಮರ್ಪಿಸಿ
ಮಾಳಿಂಗರಾಯನ ನಾಲ್ಕು ಮಕ್ಕಳಾಗಿರ್ತಕ್ಕಂಥವ್ರು
ಯಾರೀಪ ಅವರು?
ರೆಬ್ಬರಾಯ, ಬೀರ್ ಮುತ್ಯ, ಕಣ್ಣು ಮುತ್ಯ, ಸಣ್ಣವ ಸೋಮುತ್ಯ.
ಸೋಮುದ್ದ
ಇವರಿಗೆ ಕೂಡ ಭಕ್ತಿಯ ನಮಸ್ಕಾರಗಳನ್ನು ಸಲ್ಲಿಸಿ
ಸಲ್ಲಿಸಿ
ಮಾಳಿಂಗರಾಯನ ನಾಲ್ಕು ಮಕ್ಕಳಿದ್ರು ಕೂಡ
ಹಾ
ಸಾಕಿದ ಮಗನಾಗಿರ್ತಕ್ಕಂಥವ್ರು
ಯಾರೀಪ?
ತಂದಿ ಅಂಕಣ್ಣ ಗೌಡ, ತಾಯಿ ಶಿವಲಿಂಗಮ್ಮನ ಪುಣ್ಯ ಉದರದಲ್ಲಿ ಜನಸಿ ಬಂದು
ಜನಸಿ ಬಂದು
ಗಣ್ಯಾರ ಸಿಂದಗಿ ಒಳಗ ಗಾಂಜಾ ಸೇದಿ.
ಹೌದು ಹೌದು.
ಏನು?
ಗಣ್ಯಾರ ಸಿಂದಗಿ ಒಳಗ ಗಾಂಜಾ ಸೇದಿ.
ಗಣ್ಯಾರ ಸಿಂದಗಿ ಒಳಗ ಸಿದ್ಧ ಪತ್ರಿಯನ್ನ ಸೇದಿ ಮಳಿ ಸುರಿಸಿ ಪಾವಾಡ ತೋರಿಸಿ
ಹೌದು.
ಅಂಗೈ ಒಳಗ ಅಡಿಗೆ ಮಾಡಿ ನೀರಿನ ಮ್ಯಾಗಿನ ಬೆಣ್ಣೆ ತೆಗೆದು ಕ್ವಾಣಗನೂರು ಕರ್ಸಿದ ಗುಣಿಸಿರ್ತಕ್ಕಂಥವ್ರು.
ಯಾರೀಪ?
ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದಲ್ಲಿ ಕಂತಿ ಕಳೆದಿರ್ತಕ್ಕಂಥ ಬುಳ್ಳಣ್ಣ ಸಿದ್ದನ ಪಾದಕ್ಕೂ ಕೂಡ ಭಕ್ತಿಯ ನಮಸ್ಕಾರಗಳನ್ನು ಸಲ್ಲಿಸಿ,
ತಾಲೂಕಿನ ಸಲ್ಲಿಸಿ.
ಅದೇ ರೀತಿ ನನ್ನ ಕುಲಗುರು ಆಗಿರ್ತಕ್ಕಂಥವ್ರು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನಲ್ಲಿ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು, ಮೇಲಾಗಿ ನನ್ನ ಮೇಳಿನ ಒಡೆಯನಾಗಿರ್ತಕ್ಕಂಥವ್ರು
ಇವ್ರು ಯಾರೀಪ? ಯಾರೀಪ ನಮ್ಮ ಒಡೆಯ?
ಬಾಗೋಡಿ ಸಿದ್ದೇಶ್ವರನ ಪಾದಕ್ಕೂ ಕೂಡ ಸಂದ ಸಂದಿಗೆ ನಮಸ್ಕಾರಗಳನ್ನು ಸಲ್ಲಿಸಿ,
ಸಲ್ಲಿಸಿ.
ಯಾವ
ಯಾವ
ಸುವರ್ಣ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ
ಹಾ ಯಾವದಪ್ಪ?
ಪರಮ ಪಾವನ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ
ಯಾವಾದ್ರಿ ಗ್ರಾಮ?
ಏಕನಾಥ ಕೋಡಿ ಸೀಮಿ ಒಳಗ
ಹಾ
ಭಕ್ತರ ಭಕ್ತಿಗೆ ಮೆಚ್ಚಿ ಇಂಬವಾಗಿ ವಾಸವನ್ನು ಮಾಡಿರ್ತಕ್ಕಂಥವ್ರು,
ಯಾರೀಪ ಇವರು?
ಮೇಲಾಗಿ ಕಾರ್ಯಕ್ರಮಕ್ಕೆ ಕಾರಣೀಕರ್ತನಾಗಿರ್ತಕ್ಕಂಥವ್ರು
ಹಾ ಯಾರಪ್ಪ?
ಸಾಧು ಅಮೋಘ ಸಿದ್ಧ, ಯೋಗಿ ಅಮೋಘ ಸಿದ್ಧ, ಋಷಿ ಅಮೋಘ ಸಿದ್ಧ, ನಾಡಗೌಡ ಅಮೋಘ ಸಿದ್ಧ, ದೇಸಾಯಿ ಅಮೋಘ ಸಿದ್ಧ,
ಹೌದು.
ಅಮೋಘ ಸಿದ್ದೇಶ್ವರನ ಪಾದಕ್ಕೂ ಕೂಡ ಭಕ್ತಿ ನಮಸ್ಕಾರಗಳನ್ನು ಸಲ್ಲಿಸಿ, ಅದೇ ರೀತಿ ನನ್ನ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದಿರತಕ್ಕಂಥವ್ರು
ಹಾ ಸಲ್ಲಿಸಿ. ಇವ್ರು ಯಾರಪ್ಪ?
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಾಗೂರು ಗ್ರಾಮದ ನಾಗೂರು ಲಕ್ಷ್ಮಣ ಮಾಸ್ತರ ಪಾದಕ್ಕೂ ಕೂಡ ವಂದನೆಗಳನ್ನು ಹೇಳಿ, ಅದಕ್ಕ ಮಾರಣ್ಣ
ಹೇಳಿ ಹೇಳಿ. ಏನಾಯ್ತ್ರಿ ಮಾತಾ?
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ
ಕೂಡ ಕೂಡ
ನನ್ನಪ್ಪ ಅಮೋಘ ಸಿದ್ದೇಶ್ವರನ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ
ಹಾ ಏನ್ ಮಾಡ್ಯಾರಪ್ಪ ಇಲ್ಲಿ?
ಇಲ್ಲಿ ವಡ್ಡಿವಾಲಗ ಶಿವಾಸ್ಥಾನದ ಡೊಳ್ಳಿನ ಪದಗಳ ನಡಿಲೆ ಅಂತ ಹೇಳಿ ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನ ಬರಮಾಡಿಕೊಂಡಾರ.
ಅವ್ ಯಾವ್ಯಾವ್ರಿ ಎರಡು ಮೇಳ?
ಅವು ಎರಡು ಮೇಳ ಯಾವತ್ತು ಕೇಳಿದ್ರ, ವಿಜಯಪುರ ಜಿಲ್ಲೆಯ
ಹಾ ಜಿಲ್ಲೆಯ
ಇಂಡಿ ತಾಲೂಕಿನ ಈಗ ನೂತನ ಚಡಚಣ ತಾಲೂಕಾಗ್ಯದ.
ಹಾ ಹೌದಾ?
ಚಡಚಣ ತಾಲೂಕಿನ ಲಮಾನಟ್ಟಿ ಗ್ರಾಮದ ಯೋಗಿನಾದ ಮೋಕ್ಷಿದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಮಾತಿನ ಮುತ್ತು ಅನಿಸಿಕೊಂಡಿರ್ತಕ್ಕಂಥ ನಮ್ಮ ತುಕಾರಾಮ ಮಹಾರಾಜರ ಮೇಳ.
ಹಾ ಹೌದು, ಹಿರಿ ಕಲಾವಂತರ ಸಂಘ.
ಇದು ಒಂದು ಮೇಳ, ಅವ್ರ ಜೊತೆಯಲ್ಲಿ ಹಾಡ್ತಿರ್ತಕ್ಕಂಥ ನಮ್ಮ ಮೇಳ
ಹೌದು. ಇದೊಂದು ಯಾವ್ದಪ್ಪ ಇದು?
ಇದು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಬಾಗೋಡ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ, ಇದು ನಮ್ಮದೈತಿ.
ಇ- ಇದು ಹುಡುಗರ ಸಂಘ.
ಇವು ಎರಡೂ ಮೇಳಗಳನ್ನು ಇವತ್ತಿನ ಕಾರ್ಯಕ್ರಮಕ್ಕೋಸ್ಕರವಾಗಿ ಕೂಡಿಸಿರ್ ನನ್ನ ಆತ್ಮೀಯ ಬಂಧುಗಳೇ.
ಹೌದು.
ಇವು ಎರಡೂ ಮೇಳ ಅಂದ್ರೆ ಸಾಮಾನ್ಯ ಮೇಳ ಅಲ್ಲ.
ಇವು ಹೆಂಗ್ರಿ ಮೇಳ?
ದಿನಾಲು ನಾಡ ಮೇಲೆ ತಿರುಗಾಡಿ ಹಾಡ್ತಿರ್ತಕ್ಕಂಥ ಮೇಳಗಳನ್ನ ಇಲ್ಲಿಗೆ ಭಂಡಾರ ಕೊಟ್ಟು ಕರ್ಸಿರಿ.
ಹೌದು.
ಹಾಡುವುದರಲ್ಲಿ ಆಗಲಿ ಮಾತಾಡುವುದರಲ್ಲಿ ಆಗಲಿ ಅನೇಕ ಲೋಪದೋಷಗಳಾಗ್ತಾವ.
ಯಾಕೆ ಹಾಕಪ್ಪ ಲೋಪದೋಸೆ? ಇಬ್ರು ಪಕ್ಷಟೆ ಬಂದಿರಿ, ಬಂದಿಲ್ಲ. ಬೇಕಾದಷ್ಟು ರೊಕ್ಕ ಕೊಟ್ರೆ ಎಲ್ಲ ಮಾಡ್ರಿ, ಯಾಕೆ ತಪ್ಪಾಕವು? ಬೇಕಲ್ಲ.
ಯಾಕೆ ತಪ್ಪಾಗ್ತಾವ?
ಹಾ.
ಹಾಡುವಂತ ಕಲಾವಿದರಿಗೆ ಶ್ರಾವಣ ತಿಂಗಳದಾಗ ದಿನ ಒಂದು ಊರು ಭಂಡಾರ ಬರ್ತಾವ.
ಬರ್ತಾವು.
ಆ ಭಂಡಾರ ಕೊಟ್ಟ ಕೂಡಲೇ ನಾವು ಊರಿಗೆ ಹೋಗ್ಬೇಕಾಗ್ತದ. ನಾವು ಹೋದ ಕೂಡಲೇ ಉಪವಾಸ ಹಾಡಕ್ ಬರುದಿಲ್ಲ, ಹೊಟ್ಟೆ ತುಂಬ ಊಟ ಮಾಡ್ಬೇಕಾಗ್ತದ, ಮ್ಯಾಗ ನೀರು ಕುಡಿಬೇಕಾಗ್ತದ.
ಹೌದು. ಬರುವುದಿಲ್ಲ. ಹೌದು ಹೌದು. ಹೌದು.
ಇಲ್ಲಿ ಒಂದು ಮಾತದ, ನೀರಿನಲ್ಲಿ ಫರಕ್ ಐತಂದ್ರೂ ಸ್ವರ ಬೀಳ್ತದ, ಅನ್ನಿನಲ್ಲಿ ಫರಕ್ ಐತಂದ್ರೂ ಸ್ವರ ಬೀಳ್ತದ.
ಏನು ಮಾತಾ? ಬೀಳ್ತದ. ಹೌದು.
ಅದಕ್ಕೆ ಹೇಳ್ತಾರ ಒಂದು ಮಾತ, ಹಾಡೋರ್ಗಿರ್ಬೇಕು ಕಂಠ, ಕೂತ್ ಕೇಳೋರ್ಗಿರ್ಬೇಕು ಸೊಂಟ ಅಂತ ಹೇಳ್ತಾರ.
ಏನ್ ಹೇಳ್ಯಾರ? ಹೌದಾ? ನಾವು ಪದ ಆಡಿದ್ರೆ ಹಾಕದಂಗ ಆಗಿರ್ಬೇಕು, ಸಾಲಕ್ಕೆ ಕಲರ್ ಕಲರ್ ಲೈಟ
ಹಾಡೋರ್ಗೆ ಕಂಠ ಇತ್ತಂದ್ರೆ ಹಾಡ ರಚನೆ ಆಗ್ತಾವ, ಕೂತ್ ಕೇಳೋರ್ಗೆ ಸೊಂಟ ಬಿಗುತ್ತಂದ್ರೆ ಹಾಡ ಕೂತ್ ಕೇಳಕ್ ಬರ್ತದ.
ಹಾಕವು. ಹೌದು ಹೌದು.
ಕಂಠ ಸೊಂಟ ಇರ್ಲಿ ಅಂದ್ರೆ ಇವು ವ್ಯರ್ಥ ಆಗಿ ಹೋಗ್ತಕ್ಕಂತಕ್ಕಂಥ ಮಾತು ಹೇಳಿ ಇವೆರಡೂ ಮೇಳಿನಲ್ಲಿ ಅನೇಕ ಲೋಪದೋಷಗಳನ್ನ ಆದ್ರೂ ಕೂಡ ತಪ್ಪನ್ನೋದು ಬದಿಗೆ ಒತ್ತಿ ಆ ಒಪ್ಪು ಅಂತಕ್ಕಂಥದ್ದು ಆ ಮಂಗಳಾರತಿ ಆಗುತ್ತನ ಸ್ವೀಕಾರ ಮಾಡಿರ್ತೇವೆ ದೈವಕ್ಕೆ ಕೈ ಮುಗಿದು ಕೇಳ್ಕೊಂಡು ಯಥಾ ಪ್ರಕಾರ ಒಂದು ಖ್ಯಾಲಿ ಹಾಡಿ ನಮ್ಮ ಮಹಾರಾಜರಿಗೆ ಪಾಳಿ ಕುಡುಕಿಂತ ಮುಂಚಿತವಾಗಿ ಈ ಅಮೋಘ ಸಿದ್ಧನ ಪೌಳಿ ಒಳಗ ಕಾರ್ಯಕ್ರಮ ಹೆಂಗ ಆಗಬೇಕು ಹೆಂಗ ಆಗಬಾರ್ದು ಅಂತ ಕೇಳಿದ್ರ,
ಹೇಳಿ. ಕೂಡ ಒತ್ತಿ ಹಾ ಹೌದು ಹೌದು. ಒಂದು ಹಾಡಿ ಏನಾಯ್ತಪ್ಪ? ಪೌಳಿ ಒಳಗ ಹೆಂಗ ಆಗ್ಬೇಕಪ್ಪ ಕಾರ್ಯಕ್ರಮ?
ಶ್ರಾವಣ ಬರಕ್ಕಿಂತ ಮೊದಲ ಮೂರು ಮಂದಿ ಗೆಳೆಯರು ಮಾತಾಡ್ತಿದ್ರತ್ತ ಅವರು.
ಏನ್ ಮಾತಾಡ್ತಿದ್ರಪ್ಪ ದೋಸ್ತರು?
ದೋಸ್ತರು ಮಾತಾಡ್ತಾರ, ಏ ದೋಸ್ತ, ಶ್ರಾವಣದಾಗ ಮನಿಯೆಲ್ಲ ಹೆಣ್ಮಕ್ಳು ಸ್ವಚ್ಛ ಮಾಡಿರ್ತಾರ, ತೊಳೆದಿರ್ತಾರ.
ಹಾ, ಏನತ್ತ? ಹಾ, ಹೌದು
ಶ್ರಾವಣದಾಗ ಆ ಮನೆಗೆ ಖಂಡ ಒಯ್ಯೋದಾಗುದಿಲ್ಲ.
ಹೌದು, ವಯಸ್ಸಾಗೋದಿಲ್ಲ.
ಆ ಶ್ರಾವಣ ಬರಕ್ಕಿಂತ ಮೊದಲೇ ನಾವು ಪಾರ್ಟಿ ಮಾಡ್ಬೇಕು, ನಾವು ಬಾಯಿ ಸಹಿ ಮಾಡ್ಕೋಬೇಕಂದ್ರತ್ತ ಅವ್ರು.
ಹೌದು.
ಒಬ್ಬ ದಾರದ ಖರ್ಚು ಹೊರಸ್ಕೊಂಡ, ಒಬ್ಬ ಅನ್ನದ ಖರ್ಚು ಹೊರಸ್ಕೊಂಡ, ಒಬ್ಬ ಮರಿ ಖರ್ಚು ಹೊರಸ್ಕೊಂಡ.
ವಾರಸ್ಕೊಂಡ. ಹೌದು. ಹೌದು.
ಮರಿ ಖರ್ಚು ಹೊರಸ್ಕೊಂಡ ಹೇಳ್ತಾನ, ದೋಸ್ತ ನಾ ಏನು ರೊಕ್ಕ ಕೊಟ್ಟು ಸಂತಿಗೆ ಹೋಗಿ ಮರಿ ತರುವುದಿಲ್ಲೋ, ಮನ್ಯಾಗೆ ಮೂರ್ ತಿಂಗಳು ಸೊಕ್ಕಿನ ಮರಿ ಅದ,
ಏನ್ ಹೇಳ್ದ? ಇಲ್ಲೋ. ಹೌದಾ? ಮನೆಗೆ ಸೊಕ್ಕಿನ ಮರ್ಯಾದ.
ಆ ಮನ್ಯಾನ ಮರಿ ತರ್ತೀನಿ ಇಲ್ಲ ಅನ್ನೋದಿಲ್ಲ, ಮನ್ಯಾಗ ಮಾತ್ರ ನನ್ನ ಹೆಂಡತಿ ಜಾಬದಳು, ಆಕಿನ ಕಣ್ಣು ತಪ್ಪಿಸಿ ಆ ಮರಿ ಹೆಂಗ್ ತರ್ಲಿ ಅಂದಿವ.
ಹೌದಾ? ಹೆಂಡತಿಗಂಜು ಕಂಪನಿ.
ಹೆಂಡತಿಗೆ ಹಂಜೆ ಬೇಕಾಗ್ತದ, ನಡೆಯಂಗಿಲ್ಲ.
ಹೌದಪ್ಪ, ನಾ ಅಂಜಲ್ಲ, ಯಾಕಂದ್ರ ನಂದ್ ಇನ್ನೂ ಲಗ್ನ ಆಗಿಲ್ರಿ.
ಅವಾಗ ಇಬ್ರು ಕೂಡತ್ತಾರ, ಏ ದೋಸ್ತ ನೀ ಹೆಂಡತಿಗೆ ಬಾಳ ಅನ್ಸಂಗ್ ಕಾಣ್ತಿ, ನಿನ್ನ ಹೆಂಡತಿ ಮಲ್ಕೊಂಡು ಬಳಕ ಪಾರ್ಟಿ ಮಾಡೋನು, ರಾತ್ರಿ ಮರಿ ತಗೊಂಡ್ ಬಾ ಅಂತ ಹೇಳಿದ್ರು.
ಏನತ್ತ? ಹಾ. ಹೌದು, ಹೇಳಿದ್ರು.
ಇವ ಯಾಕಾಗಲ್ಲ ಅಂದ.
ಅಂದ.
ದಾರು ತಂದ್ರು ನಂದ್ ಕುಡಿ ನಿಂದ್ ಕುಡಿ ನಂದ್ ಕುಡಿ ನಿಂದ್ ಕುಡಿ ಅನ್ನೋದಾಗ ಟೈಮ್ ಹನ್ನೊಂದಾಯ್ತು, ದಾರು ಮುಗೀತು, ನಿಶೆ ಹಚ್ಚಾಯ್ತು, ಹಸು ಬಾಳಾಯ್ತು.
ಹೌದು ಹೌದು.
ಅವಾಗ ಮರಿ ತರೋನಿಗೆ ಬೈತಾರ, ಮಗನ ದಾರುವರೆ ಮುಗೀತು, ನಿಶೆರೆ ಹೆಚ್ಚಾಯ್ತು, ಹಸುವರೆ ಬಾಳಾಯ್ತು, ಮರಿ ತರದ್ ಯಾವಾಗ, ಕೊಯ್ಯದ್ ಯಾವಾಗ, ಒಣಗಿ ಮಾಡೋದ್ ಯಾವಾಗ, ಊಟ ಮಾಡೋದ್ ಯಾವಾಗ, ಮಲ್ಕೊಳ್ಳೋದ್ ಯಾವಾಗ ಅಂದ್ರು.
ಏನತ್ತ? ಮಗನ. ಹಾ. ಹೌದು ಹೌದು.
ಅವಾಗ ಮರಿ ತರ ಹೇಳ್ತಾನ, ಏ ದೋಸ್ತ ವಿಚಾರ ಮಾಡಕ್ ಹೋಗ್ಬೇಡ್ರಿ, ನನ್ನ ಹೆಂಡತಿ ಹತ್ತಕ್ಕೆ ಮಲ್ಕೋತಾಳ,
ಏನ್ ಹೇಳ್ದ? ಹೋಗ್ಬ್ಯಾಡ್ರಿ. ಹೌದು, ಬಡದಾಡಿ ದಣದು.
ನನ್ನ ಹೆಂಡತಿ ಹತ್ತಕ್ಕೆ ಮಲ್ಕೋತಾಳ, ಟೈಮ್ ಹನ್ನೊಂದಾಗ್ಯದ, ಮನಿಗೆ ಹೋಗಿ ಮರಿ ತರ್ತೀನಿ ಅಂತೇಳಿ ಮನ್ಯಾನ ಮರಿ ಲುಂಗ್ಯಾಗ ಮುಚ್ಕೊಂಡು ಬಂದ,
ಹಾ. ಹೌದಪ್ಪ ಹೌದು, ದೋತ್ರ ಚಾಳದ ಕಡ್ಕೊಂಡ ಬಂದ.
ಕಟ್ಕೊಂಡು ಬಂದ.
ಹಾ.
ಶಿಸ್ತಿನಾಗ ಕೊಯ್ದು ಒಣಗಿ ಮಾಡಿ ಊಟ ಮಾಡಿ ಮಲ್ಕೊಂಡ್ರು. ಮುಂಜಾನೆ ಐದಕ್ಕೆ ಎಚ್ಚರ ಆಯ್ತು, ನಿಶೆ ಇಳಿತು.
ಎತ್ತರ ಆಯ್ತು. ಹಾ.
ನಿಶೆ ಇಳಿದ ಕೂಡಲೇನೆ ಮೂರು ಮಂದಿ ತಮ್ಮ ತಮ್ಮ ಮನಿಗೆ ಹೋದ್ರು. ಇವ ಮರಿ ಒಯ್ದವನು ಅವ್ರ ಮನಿಗೆ ಹೋದ.
ಹೋದ.
ಅವ್ರ ಮನಿಗೆ ಹೋದ ಕೂಡಲೇನೆ ಹೆಂಡತಿ ನಸಕ್ನ್ಯಾಗ ಎದ್ದು ಅಂಗಳ ಕಸ ಹೊಳ್ಲಿಕತ್ತಿದಳು.
ಬಾಗಿ ಬಾಗಿ.
ಹೆಂಡತಿ ಅಂಗಳ ಕಸ ಹೊಳ್ಲಿಕತ್ತಿದಳು. ಹೆಂಡತಿ ಮಾರಿ ಮುಂದ ಅದೇ ಮರಿ ಹಾರ್ಯಾಳಕತ್ತಿತ್ತು.
ಹೌದಾ? ಟಣಕ್ಕ ಟಣಕ್ಕ ಹಳ್ಳಕತ್ತಿದ್ದಪ್ಪ.
ಇವ ನಿದ್ದಿಗಣ್ಣ ಕಣ್ ತಿಕ್ಕೋತಾನ, ಇರೋದು ಒಂದೇ ಮರಿ ಇತ್ತು, ರಾತ್ರಿನೇ ಕೊಯ್ಕೊಂಡು ತಿಂದೀನಿ, ಇಲ್ಯಾಕೆ ಹಾರ್ಯಾಳಕತ್ತದಂದವ.
ಏನಂದ? ಹಾ. ತಿಂದೀವಿ. ಅಬ್ಬಬ್ಬಬ್ಬ. ಹ್ಞೂ.
ಅವಾಗ ಹೆಂಡತಿ ಹೇಳ್ತಾಳ, ಆ ಮರಿಗೊಯ್ದು ಬೆಂಕಿ ಹಚ್ಚರಿ, ಕಳ್ಳರಗತ್ತಲೆ ಕರಿ ನಾಯಿ ಕುನ್ನಿ ಒಯ್ದಿರಲ್ಲ, ಅದು ಎಲ್ಲಿಟ್ಟಿರ ಅಂದಳಾಕಿ.
ಏನ್ ಹೇಳಿದ್ಳು? ಹ್ಞೂ. ನಿಷೇಧಾಗ ನಾಯಿ ಕುಣಿ ತಿಂದಂಗ ಆಗ್ಬೇಡ್ದ್ರಿ ಕಾರ್ಯಕ್ರಮ ಇವತ್ತ. ಹತ್ತು ಸೊಕ್ಕಿನ ಮರಿ ತಿಂದಂಗ ಆಗ್ಬೇಕಿಲ್ಲಿ. ಆದ್ರ
ಒಳ್ಳೆ ಕಾರ್ಯಕ್ರಮ ಆಗಬೇಕಂತೇಳಿ ಒಂದು ಮಹಾರಾಜರ ಮೇಳ, ಒಂದು ಅಫ್ಜಲ್ಪುರ ಮೇಳ, ಇವೆರಡು ಮೇಳಗಳನ್ನ ಕರೆಸಿರ್ ನನ್ನ ಆತ್ಮೀಯ ಬಂಧುಗಳೇ.
ಹೌದು.
ನೀವು ಹೆಂಗೆ ಆಸೆ ಪಟ್ಟಿರಿ ಹಂಗೆ ಇವೆರಡು ಮೇಳಿನ ಕಾರ್ಯಕ್ರಮ ನಡೀತಾವ ಅಂತಕ್ಕಂಥದ್ದು ಮಾತು ಹೇಳಿ ಒಂದು ಖ್ಯಾಲಿ ಹಾಡಿ ಉಭಯ ತಂಡದವರಿಗೆ ಪಾಳಿ ಹೋಗ್ತದ.
ಹೇಳಿ.
ಸಭಾ ಶಾಂತತೆಯಿಂದ ಆಲಿಸಬೇಕಾಗಿ ವಿನಂತಿರುತ್ತದೆ.
ಓ.